ಇಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಮತ್ತು ಇವತ್ತು ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಶಿರಾದಲ್ಲಿ ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಇದನ್ನು ಕಳೆದ 2-3 ವರ್ಷದಿಂದಲೂ ಕೂಡ ನಿರಂತರವಾಗಿ ನಮ್ಮ ಮುಸ್ಲಿಂ ಬಾಂಧವರು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಎಲ್ಲೋ ಒಂದು ಕಡೆಗೆ ಈ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿನ ಹಿರಿಯರೆಲ್ಲರೂ ಕೂಡ, ಕೌನ್ಸಿಲರ್ಸು, ಅದನ್ನು ಅಬ್ದುಲ್ಲಾ ಇರ್ಬೋದು, ಅಜ್ಮತ್ ಇರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡು, ರಾಮತ್ ಮತ್ತು ಇವರೆಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಭಾಳ ಸಂತೋಷದ ಕಾರ್ಯಕ್ರಮ, ಭಾಳ ಸಂತೋಷ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ಭಾಳ ಮುಖ್ಯ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಯುವಕರನ್ನು ನಾವು ಈ ರೀತಿಯಾದಂಥ ಪಂದ್ಯಾವಳಿಗಳಿಗೆ ಅವರ ಮನಸ್ಸನ್ನು ಸೆಳೆಯುವಂಥ ಕೆಲಸಗಳು ಆಗಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯುವಕರಾಗಿರ್ತಕ್ಕಂಥವ್ರು ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಕೆಲವು ಮಾಫಿಯಾಗೆ ಹೋಗಿ ಇವತ್ತು ಕೆಲವು ಅವ್ಯವಹಾರ, ದುರ್ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದೆಲ್ಲದೂ ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಇವತ್ತು ಯುವಕರನ್ನ ಸರಿದಾರಿಗೆ ಸೆಳಿಬೇಕಾದಾಗ ಈ ರೀತಿಯಾದಂಥ ಪಂದ್ಯಾವಳಿಗಳನ್ನ, ಕ್ರೀಡೆಗಳನ್ನ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಇದು ಸಾಮೂಹಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ಇದಕ್ಕೆ ನನಗೆ ಶುಭಾಶಯಗಳು. ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಮತ್ತು ಇನ್ನೊಂದು ವರ್ಷ ವರ್ಷಕ್ಕೂ ಕೂಡ ಹೆಚ್ಚು ಹೆಚ್ಚು ಸಹ ಟೀಮ್ಗಳು ಬರುವಂಥ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಹಾರೈಸಿ,
ಜಾಗದಲ್ಲಿ ಪ್ರಾಕ್ಟೀಸ್ ಮಾಡಲಿ ಅಂತ ಹೇಳಿ.
ಮತ್ತು
ಜಾಗ ಕೊಟ್ಟಿದ್ದೀರಲ್ಲ.
ಅದು ಭಾಳ ದಿವಸದಿಂದಲೂ ಕೂಡ ಒಂದು ಬೇಡಿಕೆ ಇದೆ.
ಸರ್, ನಿಮ್ದು ಕೊಡಗು ಭಾಳ ಐತೆ ಸರ್.
ಇವತ್ತು ಅದು ಇದೆ ಇದೆ.
ಅದೊಂದು.
ಅದು ಒಂದು 33 ಗುಂಟೆ ಇಲ್ಲೊಂದು ಜಾಗ ಇದೆ.
ಜಾಗ.
ನಾವು ಅದನ್ನ ಹಿಂದೆನೂ ಬಂದು ನೋಡ್ಕೊಂಡು ಹೋಗಿದ್ದೀವಿ. ಅದನ್ನ ರಿಯಲ್ ಆಗಿ ಸ್ಕೆಚ್ ಏನಾಗಬೇಕಾಗಿತ್ತು, ಆ ಸ್ಕೆಚ್ ಆಗಿಲ್ಲ. ಸ್ಕೆಚ್ ಆದಮೇಲೆ ಆ ಜಾಗ ಇರ್ತಕ್ಕಂಥದ್ದು ಎಷ್ಟು ಬರುತ್ತೆ, 33 ಗುಂಟೆ ಬರುತ್ತೋ 35 ಬರುತ್ತೋ ಗೊತ್ತಿಲ್ಲ. ಅದನ್ನು ಇವತ್ತು ಅಬ್ದುಲ್ ಕಲಾಂ ಅವರ ಹೆಸರಿನಲ್ಲಿ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ನಾನು ಖಂಡಿತವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಮತ್ತೆಲ್ಲರಿಗೂ ಕೂಡ ಇವತ್ತು ಹೊರಗಡೆಯಿಂದ ಭಾಳ ದೂರದಿಂದ ಬಂದಿರತಕ್ಕಂಥ ಎಲ್ಲ ಟೀಮ್ನವ್ರಿಗೆ ನಾನು ಶುಭಾಶಯಗಳನ್ನ ಹೇಳಿ, ಇವತ್ತು ಕ್ರೀಡೆ ಇವತ್ತು ಸ್ಪೋರ್ಟಿವ್ ಆಗಿ ತಗೋಬೇಕು. ಅದನ್ನು ನೀವೆಲ್ಲರೂ ಕೂಡ ಪ್ರಯತ್ನ ಪಡಿ, ಗೆಲ್ಲೋದಕ್ಕೆ ಪ್ರಯತ್ನ ಪಡಿ. ಮತ್ತು ಗೆಲ್ಲೋದ್ರ ಜೊತೆಗೆ ಆ ಪ್ರಯತ್ನ ಪಡ್ತಕ್ಕಂಥದ್ದೆಲ್ಲ, ಆ ಪ್ರಯತ್ನ ಅದು ಯಾವತ್ತೂ ಕೂಡ ಒಳ್ಳೆಯದು. ಇವು ಗೆಲುವು ಸೋಲು ಅಂತಕ್ಕಂಥದ್ದು, ಒಬ್ರಿಗೆ ಸೋಲಾಗ್ಬೋದು, ಒಬ್ರಿಗೆ ಗೆಲುವಾಗ್ಬೋದು. ಇವತ್ತು ಸೋಲಾದರೆ ಮುಂದೆ ಗೆಲುವಾಗೋದಕ್ಕೂ ಕೂಡ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು ಹೇಳಿ, ಇದನ್ನು ಅದಕ್ಕೇನೆ ಇದಕ್ಕೆ ಒಂದು ಕ್ರೀಡೆ ಅಂತ ಹೇಳ್ತಕ್ಕಂಥದ್ದು, ಸ್ಪೋರ್ಟಿವ್ ಆಗಿ ತಗೊಳ್ತಕ್ಕಂಥದ್ದನ್ನು ಮನೋಭಾವವನ್ನು ಬಳಸ್ಕೋಬೇಕು ಅಂತ ಯುವಕರೆಲ್ಲರೂ ಕೂಡ ಅಂತಕ್ಕಂಥ ಮಾತನ್ನು ಹೇಳಿ, ಶುಭಾಶಯಗಳನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬಲ್ಲಲ್ಲರಿ. ದಾಲ್ಯ ಪಟ್ ದಾಲ್ಯ. ಭಾರಿ ದಾಲ್ಯ.
खावने दूध पी लेगो, कुस्ती छोड़ी। Ready, ready. ಮುಂದಿನ ಸಿರಾದ ಸಿರಾವಾಲ ಜೊತೆ ಉಸೇರ್ ಸಿಸಿಆರ್ ಸಬು. ತಾಲಿಯಾ.
ಕಳ್ಸಿ ನೋಡ್ರಿ ಸರ್, ಒಂದೇ ಸಾಕು.
ಉಸ್ಗಳಿದ್ರೆ ಅವನೇ ವಿನ್ ಆದಂಗೆ. ಲಾಸ್ಟ್ की कुश्ती अजमत के साथ। ರೆಡಿ. ಕುಸ್ತಿ ಅಂಪರೆ ಹೋರಿ. ಬ್ಯಾರಿಕೇಡ್ ಮೇಲೆ ಯಾರು ಭಾರ ಬಿಟ್ಟಿರೋ, ಏಕ್ ಬಾರ್ ಬ್ಯಾರಿಕೇಡ್. ಪೈಲ್ವಾನ್ರವರು. ಮೇಲಿರೋ ಗ್ರೀನ್ ಚಡ್ಡಿ ದಾವಣಗೆರೆ ಅಫ್ತಾಬ್, ಕೊಲ್ಲಾಪುರ. ನವಾಜ್ ಸಾಜ್. ಮೇಲಿರೋರು ಟಿಪ್ಪು ಜಮಾದಾರ್, ಮಹಾರಾಷ್ಟ್ರ. ಸರ್, ಇವ್ನಿಗೆ ವಿಚಾರಿಸ್ರಿ, ಇವ್ನಿಗೆ ಏನ್ ಕೇಳ್ರಿ. ಇಲ್ಲಿ ಬರ್ರಿ, ಇಲ್ಲಿ ಸ್ವಲ್ಪ ಪೊಲೀಸ್ನವ್ರು ಬನ್ನಿ. ಹಬ್ಬ, ಸಿರಾ ಕುಸ್ತಿ ಹಬ್ಬ ನೋಡಿ, ಉತ್ತಮವಾಗಿ ಪಟ್ಟ. ನವಾಜ್ ಹೆಸರುಘಟ್ಟ ರೆಡ್ ಚಡ್ಡಿ. ಬೆಳ್ಳು ಸೇರಿಸಬಾರ್ದು. ಅನ್ಯ ಲಾಕ್ ಕರ್ಲೆ ನಾನು. ಆ ಉಸೇರ್ ಆಫ್ತಾಬ್, ಉಸೇರ್ ಸಿರಾ ಉಪ್ಪರ.